ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಒಳಗೆ ಆಗುವಂತಹ ಫಲಗಳ ಬಗ್ಗೆ ವಿಶೇಷವಾಗಿ ಇವತ್ತು ತಿಳಿಯೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ವಿಶೇಷವಾಗಿ ಮಿಥುನ ರಾಶಿಯವರಿಗೆ ಸಂಪತ್ತು ಮತ್ತು ಕೀರ್ತಿಯೋಗ ಅಂತ ಪ್ರಾರಂಭ ಆಗ್ತಾ ಇದೆ. ಯಾವ ರೀತಿಯೊಳಗೂ ಭಯಪಡುವಂಥ ಸಂದರ್ಭ ಇಲ್ಲ ನಿಮಗೆ. ಈ ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗುವ ಫಲಗಳನ್ನು ಬಗ್ಗೆ ತಿಳಿಯೋಣ. ಈ ಮಿಥುನ ರಾಶಿಯವರಿಗೆ ಈ ವರ್ಷದಲ್ಲಿ ಗುರು ಜನ್ಮಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ. ಶನಿಯು ಹತ್ತನೇ ಸ್ಥಾನದಲ್ಲಿ ಹಾಗೂ ಒಂಬತ್ತನೇ ಸ್ಥಾನದಲ್ಲಿ ರಾಹು, ಐದರಲ್ಲಿ ಕೇತು ಗ್ರಹಗಳು ಸಂಚಾರವನ್ನು ಮಾಡ್ತಾರೆ. ಹಾಗಾಗಿ ಇದರಿಂದ ವಿಶೇಷವಾಗಿ ಮಿಥುನ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ಒಳ್ಳೆಯ ವಿಚಾರವನ್ನು ಮಾಡೋಣ. ಗುರು ಜನ್ಮರಾಶಿಗೆ ಬರ್ತಾ ಇದ್ದಾನೆ, ತಿಳ್ಕೊಳ್ರಿ. ಅಂದರೆ ಗುರುಬಲ ಇಲ್ಲ ಅಂತಂದರೆ ಅರ್ಥ ಆಯ್ತಾ? ಗುರು ಜನ್ಮರಾಶಿಗೆ ಬರೋದ್ರಿಂದ ಒಂದು ಗುರು ಬುಧನ ಮನೆಗೆ ಬರ್ತಾನೆ. ಜನ್ಮರಾಶಿ ಅಂದರೆ ಬೇರೆ ಬೇರೆ ರಾಶಿಗಳ ಜನ್ಮರಾಶಿ ಬರ್ತಾರೆ. ಆದರೆ ಗುರು ವಿಶೇಷವಾಗಿ ಬುಧನ ಮನೆ ಪ್ರವೇಶ ಮಾಡ್ತಾನೆ. ಈ ಬುಧನ ಮನೆಗೆ ಬಂದಾಗ ಏನಪ್ಪ ಅಂದರೆ, ಬುಧ ಗುರು ಅಂದರೆ ಒಂದು ಒಳ್ಳೆ ವಿಶಿಷ್ಟವಾದ ಫಲ, ಕೆಟ್ಟ ಫಲ ಬರೋದಿಲ್ಲ ನಿಮಗಲ್ಲಿ. ಮಿಥುನ ರಾಶಿಯವರು ಧೈರ್ಯವಾಗಿರ್ಬೋದು. ನೀವು ಸಂಪತ್ತು ಸಂಪ ಸ ದುಡಿತೀರಿ, ಕೀರ್ತಿಗಳೆಲ್ಲ ಬರ್ತದೆ ನಿಮಗೆ. ಯಾಕೆಂದರೆ ಅದು ವಿಶಿಷ್ಟವಾದ ಯೋಗ. ಅದು ಒಂದು ಲಕ್ಷ್ಮೀ ಸರಸ್ವತಿ ಯೋಗ ಅನ್ನಗೆ ಒಂದು ದುಡ್ಡು ಕಾಸು ಬರ್ತವೆ, ಒಂದು ರಾಜಯೋಗಗಳವೆಲ್ಲ. ರಾಜಯೋಗ ಒಂದು ಹೊಂದುವಂಥ ಯೋಗ ಭಾಳ ಚೆನ್ನಾಗಿದೆ ಮಿಥುನ ರಾಶಿಯವರು. ಭೂಮಿ, ಮನೆ, ಆಸ್ತಿನ ಸಂಪಾದನೆ ಮಾಡ್ಕೊತೀರಿ ನೀವೆಲ್ಲರೂ. ಇದು ಒಳ್ಳೆ ಫಲ ಇದೆ ನಿಮಗೆ. ನೋಡಿ ಎಂಥ ಫಲ ಕೊಡ್ತಾನೆ ನಿಮ್ಮ ದೇವರು. ಯಾಕೆಂದರೆ ಗುರುಬಲ ಇಲ್ಲ ಅಂತ ಭಯ ಬೀಳೋ ಅವಶ್ಯಕತೆ ಏನೇನೂ ಇಲ್ಲ ನಿಮಗೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ಕುಟುಂಬದಲ್ಲಿ ಅಧಿಕ ಅಧಿಕಾರವನ್ನು ಪಡಿತೀರಿ ನೀವು, ವಿಶಿಷ್ಟವಾದ ಅಧಿಕಾರವನ್ನು ಪಡಿತೀರಿ. ಗುರುವಿನ ದೃಷ್ಟಿಯಿಂದ ವಿವಾಹ ಕಾರ್ಯಗಳ ನೆರವೇರ್ತದೆ ನಿಮಗೆ. ಗುರು ನಿಮ್ಮ ಮನೆ ಬರ್ಬೋದು, ಮಿಥುನರಾಶಿ ಬರ್ಬೋದು, ಆದರೆ ದೃಷ್ಟಿಗಳ ಮೇಲೆ ಬದಲಾವಣೆ ಇದೆ. ಆ ದೃಷ್ಟಿಗಳು ಸಹ ನಿಮ್ಗೆ ಒಳ್ಳೆ ಫಲವನ್ನು ಕೊಡ್ತಾ ಇದೆ. ಆ ದೃಷ್ಟಿಯಿಂದಲೇ ನಿಮಗೆ ಒಳ್ಳೆ ಫಲವನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ಏನೇನು ಬರ್ತದಪ್ಪ ನಿಮಗೆ ಗುರುವಿನ ಅನುಗ್ರಹ ಅಂದರೆ, ಸುಂದರವಾದ, ವಿದ್ಯಾವಂತ, ಸಂಪತ್ತಿನಿಂದ ಕೂಡಿದಂತಹ ವಧು ವರರು ಸಿಗುವಂಥ ಯೋಗ ನಿಮಗೆ ನೋಡ್ರಿ. ಗುರುಬಲ ಇಲ್ಲ, ಆದರೆ ಬರುವಂತಹ ಒಂದು ವಧುವರರು ಮದುವೆಗೆ ಸಂಬಂಧಪಟ್ಟ ವಿಚಾರ ಇದ್ದಾಗೆ ಒಳ್ಳೆ ಯೋಗವುಳ್ಳಂತಹ ವಧುವರರು ನಿಮಗೆ ಸಿಗ್ತಾರೆ. ಇದು ಒಳ್ಳೆ ಭಾಗ್ಯ ಅಲ್ವೇ? ಗುರು ಇಲ್ಲಿ ಗುರುಬಲ ಇಲ್ಲ ಅಂದರೆ ಇದು ಒಳ್ಳೆ ಭಾಗ್ಯ ಅಲ್ವೇ ನಿಮಗೆ? ಯಾಕೆ ಬರ್ತಾ ಇದ್ದಾನೆ? ಆ ಬುಧನ ಒಂದು ಮನೆಯೊಳಗೆ ಗುರು ಬರೋದ್ರಿಂದ. ಯಾಕೆಂದರೆ ನಮ್ಮ ಮನೆಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು, ಜ್ಞಾನಿಗಳು, ಗುರು ಹಿರಿಯರು ಬರ್ತಾರೆ ಅಂದರೆ ಒಳ್ಳೆ ಫಲನೇ ಬರ್ತದೆ, ಕೆಟ್ಟ ಫಲ ಬರಲ್ಲ. ಅರ್ಥ ಆಯ್ತಾ? ಹಾಗಾಗಿ ಗುರು ನಿಮ್ಮ ಮನೆಗೆ ಬಂದಾನೆ ನೋಡಿದ ತಕ್ಷಣ ಮಿಥುನ ರಾಶಿ ಗುರು ಫಲ ಇಲ್ಲಪ್ಪ ಅಂದ್ಬಿಡ್ತೀವಿ. ಏನು ಒಳ್ಳೆ ಫಲ ಕೊಡ್ತಾನೆ ಗುರು ನಿಮ್ಮ ಮನೆಗೆ ಬಂದಾಗ. ಅದು ಭಾಳ ವಿಶಿಷ್ಟವಾದ ಜಾಗ. ಅವನಿಗೆ ಒಂದು ರೀತಿ ಶತ್ರು ಆದರೂ ಸಹ ಅವನ ಶತ್ರುಭಾವ ತೋರಿಸೋದೇ ಇಲ್ಲ ಅಲ್ಲಿ, ಅಷ್ಟು ಒಳ್ಳೆ ಫಲವನ್ನು ಕೊಡ್ತಾನೆ ಗುರು. ನಿಮ್ಮ ಜೀವನ ಉತ್ತಮ ರೀತಿಯಲ್ಲಿ ನಡೆಯ ನಡೆಯುವಂತೆ ಮಾಡ್ತಾನೆ ಗುರು, ಭಾಳ ಉತ್ಕೃಷ್ಟವಾಗಿ ನಡ್ಸ್ಕೊಂಡು ಹೋಗ್ತಾನೆ. ನಿಮ್ಮ ಮುಂದಿನ ಭವಿಷ್ಯ ಹಾಗೂ ಬಹಳ ಅಭಿವೃದ್ಧಿಗಳ ಪಥ ಒಂದು ಶುರು ಆಗ್ತದೆ ನಿಮಗೆ. ಇನ್ನು ಒಳ್ಳೆಯ ಕಾಲ ಶುರು ಆಗ್ತಾ ಇದೆ, ಇನ್ನು ಬೇಕಾದಷ್ಟು ಶುರು ಆಗ್ತದೆ, ಎಲ್ಲ ಕೆಲಸಕ್ಕೂ ಅನುಕೂಲ ಆಗ್ತಾ ಬರ್ತದೆ ಗುರುವಿಂದ ಆಗುವಂಥ ಫಲಗಳು. ಮತ್ತು ಧರ್ಮ ಕಾರ್ಯಗಳು ಹಾಗೂ ಸದಾಚಾರ ಸಂಪನ್ನರಾಗ್ತೀರಿ. ನೋಡಿ, ಇದು ಗುರು ಬಂದರೆ ನೀವು ಒಳ್ಳೆಯ ಬುದ್ಧಿನೂ ಬರ್ತದೆ, ಒಳ್ಳೆಯ ಜ್ಞಾನ ಬರ್ತದೆ, ಧರ್ಮ ಕಾರ್ಯ ಮಾಡಬೇಕು ಅನ್ನೋ ಆಸಕ್ತಿ ಬರ್ತದೆ, ದೇವರಲ್ಲಿ ಹೆಚ್ಚು ಭಕ್ತಿ ಬರ್ತದೆ. ಇವೆಲ್ಲ ಗುರು ಮನೆಗೆ ಬಂದಾಗ ಆಗುವಂಥ ಫಲಗಳು ನಿಮಗೆ. ಮತ್ತು ದೊಡ್ಡ ಮನೆಯನ್ನು ಕಟ್ಟುವಂಥ ಯೋಗ, ಉಪ್ಪರಿಗೆ ಅಂದರೆ ಮಾಡಿ ಮನೆ ಕಟ್ಟುವಂತಹ ಯೋಗಗಳೆಲ್ಲ ಶುರು ಆಗ್ತಾಯಿದೆ. ಪ್ರಯತ್ನ ಮಾಡಬೇಕು ನೀವು, ನಿಮ್ಮ ಪ್ರಯತ್ನ ಬಹಳ ಮುಖ್ಯ ನಿಮಗೆ. ಏಕೆ ಬುಧ ನಿಮ್ಮ ಮನೆ ಜಾ ರಾಶಾಧಿಪತಿ ಆಗಿರೋದ್ರಿಂದ ನೀವು ಆಲಸ್ಯ ಮಾಡಬೇಡ್ರಿ, ಮಾಡಬೇಕಾದ ಪ್ರಯತ್ನ ಮಾಡಿರಿ, ಒಂದು ಹೆಜ್ಜೆ ಮುಂದಿಟ್ಟು ಮುಂದಕ್ಕೆ ಹೋಗ್ರಿ, ದೇವರು ಕಾಪಾಡ್ತಾನೆ, ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ ನಿಮಗೆ. ಮತ್ತು ಎಲ್ಲ ವ್ಯಕ್ತಿಗಳಿಗೆ ಅಂದರೆ ರಾಜಪ್ರಿಯರಾಗ್ತೀರಿ, ವಿಪ್ರಪ್ರಿಯರು. ನೋಡಿ, ರಾಜರಿಗೆ ಭಾಳ ಬೇಕಾದಂಥ ವ್ಯಕ್ತಿ ಆಗ್ತೀರಿ. ವಿಪ್ರರು ಅಂದರೆ ಜ್ಞಾನಿಗಳಿಗೆ, ಗುರುಗಳಿಗೆ ಬಹಳ ಪ್ರಿಯ ಶಿಷ್ಯರಾಗ್ತೀರಿ ಮತ್ತು ಅವರ ಅನುಗ್ರಹವನ್ನು ಸಂಪಾದನೆ ಮಾಡ್ತೀರಿ. ಹಾಗೂ ವಿನೀತಿಯಿಂದ, ಭಕ್ತಿಯಿಂದ ಬಂಧುಗಳಿಗೆ ಪ್ರಿಯರಾಗ್ತೀರಿ, ಎಲ್ಲರ ಮೇಲೆ ಪ್ರೀತಿ ವಿಷಯ ಸಂಪಾದನೆ ಮಾಡ್ತೀರಿ. ಇವೆಲ್ಲ ಯಾರು ಕೊಡ್ತಾರೆ ನಮಗೆ? ಗುರುಬಲ ಇವೆಲ್ಲ ಬರ್ತಾ ನೋಡಿ, ಗುರು ಮನೆಗೆ ಬಂದು ಎಷ್ಟು ಫಲ ಬರ್ತದೆ, ಒಳ್ಳೆ ಪ್ರಿಯ ಬಂಧುಗಳ ಸಿಗ್ತಾರೆ, ವಿನೀತರ ಮಾತಾಡ್ತೀರಿ, ಶ್ರದ್ಧಾ ಭಕ್ತಿಯಿಂದ ಮಾತಾಡ್ತೀರಿ. ಇವಕ್ಕೆಲ್ಲ ಗುರುವಿನ ಅನುಗ್ರಹ ಕಾರಣ. ನಿಮ್ಮ ಮನಸ್ಸಿನಿಂದ ನಿರ್ಮಲ ಮನಸ್ಸು ನಿಮ್ಮಲ್ಲಿ ಒಳ್ಳೆ ಮನಸ್ಸು ಬರ್ತದೆ. ಈಗ ಒಳ್ಳೆತನ ಮಾಡಬೇಕು, ಒಳ್ಳೆಯ ಸಹಾಯ ಮಾಡಬೇಕು ಅಂತ ಬುದ್ಧಿ ಬರ್ತದೆ, ಅದನ್ನು ಮುಂದುವರೆಸಿ. ಮತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ಉದ್ಯೋಗ ಸ್ಥಳದಲ್ಲಿ, ವ್ಯಾಪಾರ ಸ್ಥಳದಲ್ಲಿ ಹೆಚ್ಚು ಸ್ತ್ರೀಯರನ್ನು ನೇಮಿಸ್ಕೊಂತೀರಿ ನೀವೆಲ್ಲ, ಅದು ಸಹ ಒಂದು ಒಳ್ಳೆ ಫಲ ಕೊಡ್ತದೆ. ನಿಮ್ಮ ಅನೇಕ ಅರಿಷ್ಟಗಳು, ಕಷ್ಟಗಳೆಲ್ಲ ಪರಿಹಾರವಾಗುವಂಥ ಕಾಲ ಈಗ. ಯಾರು ಏನು ಮಾಡೋಕ್ಕಾಗೋದಿಲ್ಲ ಅಂಥ ಫಲ ಕೊಡ್ತಾನೆ ನಿಮಗೆಲ್ಲರಿಗೂ. ಆ ಪವರ್, ಶನಿ ರಾಹು ಪವರ್ ಜೋರಾಗಿದೆ ನಿಮಗೆಲ್ಲರಿಗೂ. ಮತ್ತು ವಿದ್ಯಾರ್ಥಿಗಳಿಗೆ ಹೆಚ್ಚು ಅಭಿರುಚಿ ಉಂಟಾಗ್ತದೆ. ನಾನು ಓದಬೇಕು, ಬೆಳಿಬೇಕು, ಹೀಗೆಲ್ಲ ಓದಬೇಕು ಅಂತ ಆಸೆ ಹುಡ್ತವೆ. ಅಂತಹ ವಿದ್ಯಾರ್ಥಿಗಳು ಹೆಚ್ಚು ಪ್ರಯತ್ನವನ್ನು ಮಾಡಿ. ನಿಮ್ಮ ವ್ಯಕ್ತಿತ್ವ ಆಕರ್ಷಣೆ ಆಗಿರ್ತದೆ ಜನಗಳಿಗೆ. ನಿಮ್ಮ ಹತ್ರ ಮಾತಾಡಬೇಕು, ಸೊ ನಿಮ್ಮಿಂದ ನಾವು ಕೆಲವು ವಿಚಾರ ತಿಳ್ಕೋಬೇಕು, ನಿಮ್ಮ ಸಹಾಯ ಬೇಕು ಅಂತ ಅನೇಕ ಜನ ಬರ್ತಾರೆ. ನೋಡ್ಕೊಂಡು ಸಹಾಯವನ್ನು ಮಾಡಿರಿ, ಭಾಳ ಒಳ್ಳೆಯದಾಗ್ತದೆ. ಮತ್ತು ನಿಮ್ಮ ಕುಟುಂಬದಲ್ಲಿ ಹೆಂಡತಿ ಒಳಗೆ, ಮಕ್ಕಳೊಳಗೆ ಬಹಳ ಸುಖ ಪ್ರಾರಂಭವಾಗ್ತದೆ. ಅಂದರೆ ಕೋಪತಾಪಗಳೆಲ್ಲ ಕಮ್ಮಿಯಾಗಿ ಪ್ರೀತಿಯಿಂದ ಒಂದಾಗುವಂಥ ಕಾಲ ಬಿಟ್ಟೋಗಿದ್ರೆ ಮತ್ತು ಪ್ರೀತಿ ಹೆಚ್ಚಾಗುವಂತಹ ಕಾಲ. ಹಾಗಾಗಿ ಆ ಒಂದು ಕುಟುಂಬಕ್ಕೆ ಹೆಚ್ಚು ಕಾಲವನ್ನು ಕೊಡಿ, ಅವಕಾಶವನ್ನು ಕೊಡಿ, ಎಲ್ಲ ರೀತಿ ಬೆರ್ಕೊಳ್ಳಿ, ಮನೆಯೊಳಗೆ ಸುಖ ಶಾಂತಿಗಳ ಸಮೃದ್ಧಿನ ಮಾಡಿಕೊಳ್ಳಿ. ಇದೆಲ್ಲ ಒಳ್ಳೆಯ ಫಲವನ್ನು ನಿಮಗೆ ಕೊಡ್ತಾ ಇದ್ದಾನೆ. ಇವೆಲ್ಲ ಹೆಂಗೆ ಉಂಟಾಗ್ತದೆ ನಿಮಗೆ ಈಗ ಅಂದರೆ, ಇದಕ್ಕೆ ಹಂಸಯೋಗ ಅಂತ ಹೆಸರು. ನೀವು ತಂದೆಗಿಂತಲೂ ಅಧಿಕವಾದ ಹೆಚ್ಚು ಕೀರ್ತಿ ಸಂಪಾದನೆ ಮಾಡ್ತೀರಿ. ಇವೆಲ್ಲ ಹಂಸಯೋಗ ನಿಮಗೆ. ಆ ಫಲವನ್ನು ತಗೋಬೇಕು ನೀವು, ಕೊಡ್ತಾನೆ ಭಗವಂತ, ಅದು ವಿಶಿಷ್ಟವಾದ ಫಲವನ್ನು ಕೊಡ್ತಾ ಇದ್ದಾನೆ. ಮತ್ತು ಹೆಚ್ಚು ಶುಭ ಫಲಗಳು ನಿಮಗೆ ಈ ಗುರುವಿಂದ ಅನುಗ್ರಹ ಆಗ್ತದೆ. ಹಾಗೆ ನಿಮ್ಮ ರಾಶಿಗೆ ಶನಿ ರಾಹುಕೇತುಗಳ ಒಂದು ವಿಶೇಷ ಫಲವನ್ನು ಹೇಳ್ತೇನೆ. ಶನಿ ನಿಮ್ಮ ರಾಶಿಯಿಂದ ಹತ್ತನೇ ಮನೆಯಲ್ಲಿ ಬರೋದ್ರಿಂದ ಧರ್ಮದಿಂದ ಶ್ರಮದಿಂದ ವಹಿಸಿ ನ್ಯಾಯ ರೀತಿಯಲ್ಲಿ ಉದ್ಯೋಗ ಮಾಡ್ತೀರಿ. ನೋಡಿ, ಇಷ್ಟೇ ಶನಿ ಬಂದಾಗ ನೋಡಿ, ನಿಮ್ಮ ನಿಮ್ಮ ಕಷ್ಟಗಳನ್ನು, ನಿಮ್ಮ ಉದ್ಯೋಗವನ್ನು, ನಿಮ್ಮ ವ್ಯವಹಾರವನ್ನು ಶ್ರದ್ಧಾ ಭಕ್ತಿಪೂರ್ವಕವಾಗಿ ಯಾರು ಮಾಡ್ತೀರಿ, ನಿಯತ್ತಾಗಿ ಮಾಡ್ತೀರಿ, ಅಂತಹವರನ್ನು ಶನಿ ಕೈ ಹಿಡಿತಾನೆ. ಯಾಕೆ? ಗುರುವಿನ ಮನೆಯಲ್ಲಿ ಶನಿಯ ಪ್ರವೇಶ ಆಗಿರೋದ್ರಿಂದ ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಸಿಕ್ಕೇ ಸಿಗ್ತದೆ. ನೀವು ಮೋಸ ಮಾಡಿದ್ರೆ ಉಳಿಯೋದಿಲ್ಲ, ತಿಳ್ಕೊಳ್ರಿ. ಏನಪ್ಪ ನಾ ಕಷ್ಟ ಬಿದ್ದೆ ಅವ್ನು ಕೊಡಲಿಲ್ಲ, ಮೋಸ ಮಾಡ್ದಂದರೆ ಅವನು ಎಲ್ಲೋ ಏಟಿನ ತಪ್ಪಾಯ್ತು ಬಂದು ನಿಮ್ಮ ಹತ್ರ ಬಂದೇ ಬರ್ತಾನೆ. ಇದು ಶನಿ ಕೊಡಿಸ್ತಾನೆ ನಿಮಗೆ. ನಿಮ್ಮ ಮೋಸ ಮಾಡಲಿಕ್ಕಾಗಲ್ಲ. ನಿಮ್ಮ ಮೋಸ ಮಾಡೋದ್ರು ಎಲ್ಲೂ ಬದುಕಲ್ಲ, ಅವ್ರಿಗೆ ಏಟುಗಳು ಹಾಗೆ ಆಗ್ತದೆ. ಕಾರಣ ನಾ ನೀವೇನು ಮಾಡಬೇಕಾಗಿಲ್ಲ, ಅವನ ಗ್ರಹಚಾರಕ್ಕೆ ನಿಮ್ಮ ಗ್ರಹಗಳು ಫಲ ಕೊಡ್ತವೆ. ನಿಮ್ಮ ಗ್ರಹ ಶನಿ ಬಿಡ್ತಾನೆ ಅವನ, ಎಲ್ಲ ಎಲ್ಲರಿಗೂ ಒಂದೇ ಫಲ. ಅವನು ಕೆಟ್ಟದ್ದು ಮಾಡ ಕೆಟ್ಟ ಫಲ, ಒಳ್ಳೆ ಮಾಡ ಒಳ್ಳೆ ಫಲ. ಹಾಗೆ ನಿಮಗೆ ಯಾರನ್ನು ಕೆಟ್ಟದ ಮೋಸ ಮಾಡಿದ್ದರೆ ಅಂತಹವರಿಗೆ ಸರಿಯಾದ ಫಲವನ್ನು ಕೊಡ್ತಾನೆ. ಮುಟ್ಟು ನೋಡ್ಕೋಬೇಕು, ನಿಮ್ಮ ಜೀವನದಲ್ಲಿ ತಿರುಗಿ ಬರಬಾರ್ದು ಅಂಥ ಏಟುಗಳನ್ನು ಅಂಥವರಿಗೆ ಕೊಡ್ತಾನೆ ಶನಿ. ಹಾಗಾಗಿ ಶನಿ ಬಹಳ ಒಳ್ಳೆಯ ರೀತಿಯಲ್ಲಿ ನಿಮಗೆ ಅನುಕೂಲವನ್ನು ಮಾಡ್ತಾನೆ. ಮತ್ತು ಹಿರಿಯರ ಆಸ್ತಿಗಳೇನಾದರೂ ಬರಬೇಕಾಗಿದ್ದರೆ ಪ್ರಯತ್ನ ಮಾಡಿ, ಎಲ್ಲ ಕೈಗೂಡ್ತದೆ ಇವಾಗ. ಇದು ಶನಿ ಒಳ್ಳೆಯ ಫಲವನ್ನು ಕೊಡುವಂತಹದ್ದು. ಮತ್ತು ಮೃತರ ಆಸ್ತಿ, ಯಾರೋ ಹೋಗಿರ್ತಾರೆ, ಅವ್ರಿಗೆ ನಿಮ್ಮ ಹೆಸರು ಆಸ್ತಿಗಳು ಬರೀರ್ತಾರೆ, ಈ ಆಸ್ತಿಗಳೆಲ್ಲ ಸಿಗುವಂಥ ಯೋಗ ಚೆನ್ನಾಗಿದೆ. ಧಾರ್ಮಿಕ ವಿಚಾರದಲ್ಲಿ ಪರಿಶ್ರಮವಿರುತ್ತೆ. ಧಾರ್ಮಿಕ ವಿಚಾರಕ್ಕೆ ಹೋಗ್ರಿ, ಅದೇ ಹತ್ತನೇ ಮನೆ ಶನಿ, ಧರ್ಮ ಕರ್ಮಗಳ ಅಧಿಪತಿಯವನು. ನೀವೆಷ್ಟು ಧರ್ಮ ಶ್ರದ್ಧಾ ಭಕ್ತಿ ದೇವರ ಪೂಜೆನ ಮಾಡ್ತೀರಿ, ಎಷ್ಟು ಶ್ರದ್ಧೆಯಿಂದ ಧರ್ಮವನ್ನು ಪರಿಪಾಲನೆ ಮಾಡ್ತೀರಿ, ಅಂತಹ ಮಿಥುನ ರಾಶಿಯವರಿಗೆ ಶನಿ ಶುಭ ಫಲವನ್ನು ಕೊಟ್ಟೇ ಕೊಡ್ತಾ ಇದ್ದಾನೆ. ಮತ್ತು ಧಾರ್ಮಿಕ ಕೆಲಸಗಳಿಗೆ ಖರ್ಚು ಮಾಡ್ತೀರಿ, ಒಳ್ಳೆ ಫಲ. ದೇವರು ಕೊಟ್ಟು ದೇವರಿಗೆ ಸಮರ್ಪಣೆ ಮಾಡುವಂತಹ ಯೋಗ ನಿಮ್ಮದೆಲ್ಲ ಅದು. ಹಾಗೆ ಆ ಫಲವನ್ನು ನಿಮ್ಮ ದೇವ್ರ ಖರ್ಚಾಯ್ತಪ್ಪ ಅಂದ್ರೆ ದುಃಖ ಪಡೋ ಅವಶ್ಯಕತೆ ಇಲ್ಲ. ನೀವೆಷ್ಟು ಖರ್ಚು ಮಾಡ್ತೀರೋ ಅದು ಡಬಲ್ ನಿಮ್ಗೆ ಬಂದೇ ಬರ್ತದೆ. ಇದು ಶನಿ ಕೊಡುವಂಥ ಫಲ.
ಮತ್ತು ಮನೆ ಮಾಡುವಂಥ ಯೋಗ, ಜಮೀನು ಕೊಳ್ಳುವಂಥ ಯೋಗ, ಮತ್ತು ಜಮೀನಿಗೆ ಬೇಕಾದಂಥ ಯಂತ್ರಗಳನ್ನು ಕೊಳ್ಳುವಂತಹ ಯೋಗ, ಅದಕ್ಕೆ ಖರ್ಚಾಗ್ತದೆ ನಿಮ್ಮ ದುಡಿಮೆಗೆ. ಮಾಡ್ಕೊಳ್ಳಿ. ರೈತಾಪಿ ವರ್ಗದವರಿಗೆಲ್ಲ ಬೇಕಾದಷ್ಟು ಒಳ್ಳೆಯ ಅನುಕೂಲ ಆಗ್ತದೆ, ಒಳ್ಳೆ ಫಲ, ಧನಧಾನ್ಯಗಳ ಅಭಿವೃದ್ಧಿ ಆಗುವಂಥ ಯೋಗ ಚೆನ್ನಾಗಿದೆ. ನಿಮ್ಮ ಮನೆಯನ್ನು ನೀವು ಸ್ವಚ್ಛವಾಗಿ ಇಟ್ಕೋಬೇಕಿದೆ ಮೇಯ್ನ್ ನಿಮ್ಮದು ವಿಚಾರ. ಅಲ್ಲಿ ಅಶ್ರದ್ಧೆ ಮಾಡೋಕ್ಕೆ ಹೋಗಬಾರ್ದು. ನಿಮ್ಮ ಮನೆ ಏನಾದರೂ ಕೊಳಕಾದರೆ ಶನಿ ಸೇರ್ತಾನೆ, ರಾಹು ಸೇರ್ತಾನೆ. ಅರ್ಥ ಆಯ್ತಾ? ಮನೆಯನ್ನು ಶುದ್ಧವಾಗಿ ಇಟ್ಕೋಬೇಕಾದಷ್ಟು. ಮನೆಯೊಳಗೆ ಸಕಾಲಕ್ಕೆ ಕಸ ಬಳಿಬೇಕು, ದೇವ್ರ ದೀಪ ಹಚ್ಚಬೇಕು, ಮನೆ ಒರೆಸ್ಕೊಂಡು ಕೆಲಸ ಮಾಡಿ. ನೋಡಿ, ಮನೆ ಮನಸ್ಸು ಎರಡು ಶುದ್ಧವಾಗಿ ಇಟ್ಕೋಬೇಕಾಗತ್ತೆ ಮಿಥುನ ರಾಶಿಯವರು. ಇದು ಇಟ್ಕೊಳ್ಳಿಲ್ಲ ಅಂದರೆ ಕಷ್ಟ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಮನೆಯನ್ನು ಆದಷ್ಟು ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ಮತ್ತು ಅಕ್ಕಪಕ್ಕದವರ ಜೊತೆ ಬೇಡವಾದ ವಿಚಾರ ಜಗಳ ಆಡೋಕ್ಕೆ ಹೋಗಬೇಡಿ, ಅಲ್ಲಿಗಲ್ಲಿ ಬಿಟ್ಟು ಕಳಿಸ್ಬಿಡಿ, ಯಾರನ್ನೂ ದ್ವೇಷ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ನಿಮ್ಮ ಮನಸ್ಸಲ್ಲೇ ನಿಮ್ಮ ಕೈಲಾಗುವಂತಹ ಕೆಲಸ ಇದು, ನೀವೇ ಮಾಡುವಂತಹ ಕೆಲಸ. ನಮಗೆ ಬೇಡ, ಅವರ ಅವಶ್ಯಕತೆ ಇಲ್ಲ ನಮಗೆ, ಅವ್ರ ಜಗಳ ನಮಗೆ ಆಗಬೇಕು, ಬಿಟ್ಟು ಬಿಡಬೇಕು, ಜಗಳ ಮಾಡ್ಕೊಳಕ್ಕೆ ಹೋಗಬಾರ್ದು. ಮತ್ತು ಯಾರಿಗೂ ಎದುರು ಮಾತಾಡೋಕೆ ಹೋಗಬೇಡಿ, ಮಧ್ಯಸ್ಥಿಕೆ ಮಾಡೋಕ್ಕೆ ಹೋಗಬೇಡಿ. ಯಾರು ಏನಾರ ಮಾಡ್ಕೊಳ್ಳಿ, ನೀವು ಮಾತ್ರ ಹೋಗಬಾರ್ದು. ಅಂದರೆ ಹೋಗೋಕ್ಕೆ ನಿಮಗೆ ಪ್ರಯತ್ನ ಮಾಡಿಸ್ತಾರೆ ಗ್ರಹಗಳು, ನೀವು ಹೋಗಬಾರ್ದು. ನಂಗೆ ಯಾಕೆ, ನಂಗೆ ಸಂಬಂಧಪಟ್ಟದ್ದೆಲ್ಲ ವಿಚಾರ, ಹೋಗಬಾರ್ದು ಅಂತಿರಬೇಕು. ಮತ್ತು ವಿಶೇಷವಾಗಿ ತಾಯಿ ತಂದೆಯಲ್ಲಿ ಬಹಳ ಭಕ್ತಿ ಗೌರವ ನಡ್ಕೋಬೇಕಾಗ್ತದೆ. ನೀವು ಅವ್ರ ಶಾಪಗಳನ್ನು ತಗೋಬಾರ್ದು. ಯಾಕೆ ಅವ್ರ ಶಾಪ ತೊಗೊಂಡ್ರೂ ಸಹ ತೊಂದರೆಗಳಾಗ್ತದೆ. ಯಾಕೆಂದರೆ ಮನೆಯೊಳಗೆ ತೊಂದರೆಗಳಾಗ್ತದೆ. ಯಾಕೆ ನವಮ ಸ್ಥಾನಕ್ಕೆ ರಾಹು ಕೂತಿರ್ತಾನೆ. ಹಾಗಾಗಿ ಯಾವುದೇ ಕಾರಣಕ್ಕೂ ತಾಯಿ ವಿಶಿಷ್ಟವಾದ ತಾಯಿಯಿಂದ ಶಾಪವನ್ನು ತಗೋಬೇಡಿ, ತಾಯಿಗೆ ದ್ರೋಹ ಮಾಡೋಕ್ಕೆ ಹೋಗಬೇಡಿ. ಮತ್ತು ಸೋದರ ಸೋದರ ಜೊತೆ ಯಾವುದೇ ಕಾರಣಕ್ಕೂ ವಾಗ್ವಾದ ಮಾಡೋಕ್ಕೆ ಹೋಗಬೇಡಿ. ಯಾಕೆ ವಾಗ್ವಾದ ಮಾಡ್ತೀರ ಅವ್ರ ಕೈ? ಅವಶ್ಯಕತೆಯೇ ಇಲ್ಲ ಅವ್ರ ಜೊತೆ ವಾಗ್ವಾದ ಮಾಡೋಕ್ಕೆ ಹೋಗಬೇಡಿ, ಬಿಟ್ಟುಬಿಡಿ. ಏನೋ ಒಂದು ರೂಪಾಯಿ ಹೋದ್ರೆ ಹೋಗ್ಬೋದು ಅಷ್ಟೇ ವಿನಃ ವಾಗ್ವಾದ ಮಾಡಿ ವೈರತ್ವ ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ನಿಮ್ಮ ಕೆಲಸ ಕಾರ್ಯ ವ್ಯವಹಾರಗಳಿಗೆ ಅಪರಿಚಿತರಿಂದಲೂ ಧನ ಲಾಭಗಳಾಗ್ತದೆ. ನಿಮ್ಗೆ ಗೊತ್ತಿಲ್ಲ ಯಾರೋ, ನೀವು ಯಾವ ಥರ ದುಡ್ಡು ಕೊಟ್ಟಿದ್ದಪ್ಪ ತೊಗೊಂಡು ವಾಪಸ್ ಕೊಟ್ಟೋಗ್ತಾರೆ. ಸೊ ನೀವು ಬರಬೇಕಾದ ದುಡ್ಡುಗಳು ಯಾರು ಇಟ್ಕೊಳ್ಳೋಕ್ಕಾಗೋದಿಲ್ಲ, ಯಾರು ಮೋಸ ಮಾಡೋಕ್ಕಲ್ಲ, ಕೊಟ್ಟು ಹೋಗ್ತಾರೆ. ಹಾಗೆ ಅದು ಒಂದು ಒಳ್ಳೆಯ ಫಲ ಕೊಡ್ತಾ ಇದ್ದಾನೆ ರಾಹು. ಮತ್ತು ನೀವು ಒಳ್ಳೆ ಅಧಿಕಾರ ಸಿಗ್ತದೆ. ಈಗ ಈ ಅಧಿಕಾರ ಸಿಕ್ಕಿದಾಗ ಸ್ವಲ್ಪ ಸರಿಯಾಗಿ ಉಪಯೋಗಿಸ್ಬೇಕು ನೀವು. ಯಾಕೆ ಹತ್ತನೇ ಮನೆ ಶನಿ, ನೀವು ಹೆಂಗಂದ್ರೆ ನನಗೆ ಅಧಿಕಾರ ಸಿಕ್ತು ಅಂದ್ರೆ ದುರುಪಯೋಗ ಮಾಡ್ಕೋಬೇಡ್ರಿ, ಮೋಸ ಮಾಡೋಕ್ಕೆ ಹೋಗ್ಬೇಡ್ರಿ, ವಂಚನೆ ಮಾಡೋಕ್ಕೆ ಹೋಗಬೇಡ್ರಿ. ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ. ಶನಿ ಅದಕ್ಕೆ ಒಳ್ಳೆ ಫಲ. ಗುರು ಮನೆ ಕೂತಂತಾನೆ, ನಿಮ್ಮನ್ನು ನಂಬಿ ಏನೋ ಒಂದು ವಿಶ್ವಾಸ ಬಿಟ್ಟು ನಿಮ್ಮಲ್ಲಿ ಬರ್ತಾರೆ. ಅಂತಹವರಿಗೆ ಆದಷ್ಟು ಕೈಲ ಸಹಾಯವನ್ನು ಮಾಡಿ. ಅವರಿಂದ ಯಾವುದೇ ಕಾರಣಕ್ಕೂ ಅಧಿಕಾರವನ್ನು ದುರುಪಯೋಗ ಮಾಡಿಕೊಡ್ಬೇಡಿ, ದುರುಪಯೋಗ ಮಾಡಿಸ್ಬೇಡಿ ಪಾಪ ಯಾರಿಗೂ. ಮತ್ತು ಪ್ರಯಾಣದಲ್ಲಿ ಬಹಳ ಎಚ್ಚರವಾಗಿರಬೇಕಾಗ್ತದೆ. ಮತ್ತು ದಶಮದ ಶನಿ ಇರೋದ್ರಿಂದ ಆಲಸ್ಯ ಮಾಡೋಕ್ಕೋಗಬೇಡಿ, ಆಲಸ್ಯ ಬಿಟ್ಟುಬಿಡಿ. ಇವತ್ತು ಮಾಡಿ ನಾಳೆ ಮಾಡ ನಾಳೆ ಮಾಡ ಅಂದ್ರೆ ಅದು ಏಟಾಗ್ತದೆ. ಇವತ್ತಿನ ಕೆಲಸ ಪೂರ್ಣ ಮಾಡಿ ಬನ್ನಿ. ನಿಮ್ಮ ಕೆಲಸವನ್ನು ಬೇರೆಯವರು ವಹಿಸಬೇಡಿ. ವಹಿಸಿದರೆ ಅವಮಾನಗಳಿಗೆ ರೆಡಿಯಾಗಿರಬೇಕಾಗ್ತದೆ ನೀವು. ಮತ್ತು ಆರೋಗ್ಯ ಸಂಬಂಧಪಟ್ಟ ವಿಚಾರದಲ್ಲಿ ಸ್ವಲ್ಪ ಕೆಮ್ಮು ಜಾಸ್ತಿ ಆಗುತ್ತೆ ಅನ್ನೋದು, ವಾತ ರೋಗಗಳು ಬರುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಭಾಳ ಕೇರ್ಫುಲ್ಲಾಗಿರಬೇಕಾಗ್ತದೆ. ಯಾರು ಇಂಜಿನಿಯರ್ಸ್ ಇರ್ತೀರಿ, ಸಿವಿಲ್ ಇಂಜಿನಿಯರ್ಸ್ ಇರ್ತೀರಿ, ಸಿಮೆಂಟ್ ವ್ಯವಹಾರ ಮಾಡುವಂಥವ್ರು, ಲೋಹ ವ್ಯವಹಾರ ಮಾಡುವಂಥವ್ರಿಗೆಲ್ಲ ಅಧಿಕವಾದ ಧನಲಾಭಗಳು. ನಿಮ್ಮ ಕೆಲಸಕ್ಕೆ ಬಿಡುವೇ ಇರೋದಿಲ್ಲ, ಅಷ್ಟು ಕೆಲಸ ಬರ್ತದೆ, ಅಷ್ಟು ವರ್ಕ್ಲೋಡ್ ಬರ್ತದೆ. ದುಡ್ಡು ಬೇಕು ಅನ್ನಂಗಿದ್ರೆ ಕೆಲಸ ಮಾಡಿರಿ, ಒಳ್ಳೆ ಶ್ರದ್ಧಾ ಕೆಲಸ ಮಾಡಿಕೊಡ್ರಿ. ವ್ಯಾಪಾರಗಳಲ್ಲಿ ವ್ಯವಹಾರದಲ್ಲಿ ನಿಂತ್ಕೊಳ್ಳಿ. ನಿಮ್ಮ ಕೆಲಸ ನಿಂತ್ಕೊಂಡ್ರೆ ಬೇಕಾದಷ್ಟು ಧನಲಾಭಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಈ ವರ್ಷದಲ್ಲಿ ವಿಶೇಷವಾಗಿ ವಿಶ್ವಾವಸು ಯುಗಾದಿ ಬಹಳ ಒಳ್ಳೆಯ ಫಲವನ್ನು ಮಿಥುನ ರಾಶಿ ಕೊಡ್ತಾ ಇದೆ. ಗುರುಬಲ ಇಲ್ಲ ಅಂದರೆ ಸುಮ್ಮನೆ ಕೂತ್ಕೋಬೇಡಿ ನೀವೆಲ್ಲ. ಒಳ್ಳೆ ಫಲವನ್ನೇ ಕೊಡ್ತಾನೆ ಗುರು, ಶನಿ, ರಾಹು, ಕೇತುಗಳು. ಹಾಗಾಗಿ ಈ ವರ್ಷದಲ್ಲಿ ಪ್ರತಿ ಸಲ ದಿನವೂ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿಕೊಳ್ಳಿ, ವಿಷ್ಣುವಿನ ಸ್ಮರಣೆ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ವಿಷ್ಣು ಸಹಸ್ರನಾಮವನ್ನು ಮರಿಬೇಡ್ರಿ. ಪ್ರತಿನಿತ್ಯ ಒಂದ್ಸರಿ ಕಿವಿಲಿ ಹಾಕಿ ಕೇಳ್ಕೊಳ್ಳಿ, ಬಾಯಿಗೆ ಬಂದರೆ ಹೇಳಿ. ಅಥವಾ ಒಂದು ನರಸಿಂಹದೇವರ ಕ್ಷೇತ್ರ, ರಾಮದೇವರ ಕ್ಷೇತ್ರ, ಕೃಷ್ಣನ ಕ್ಷೇತ್ರ, ಎಂಥ ಕಡೆ ಕ್ಷೇತ್ರಕ್ಕೆ ಹೋದರೂ ದೇವತೆಗಳಾದ ನರಸಿಂಹದೇವರ ಸ್ಮರಣೆ ಮಾಡುವಂತಹದ್ದು, ವಿಷ್ಣು ಸ್ಮರಣೆ ಮಾಡುವಂತಹದ್ದು ಏನು ಮಾಡ್ತೀರಿ, ಒಳ್ಳೆ ಫಲವನ್ನು ನೀವು ಸಿಗ್ತದೆ. ಈಗ ವಿಷ್ಣು ಸಹಸ್ರನಾಮದ ನಿಮಗೆ ಅಧಿಕವಾದ ಧನಲಾಭಗಳಾಗುವಂಥ ಯೋಗ, ಆರೋಗ್ಯ ಇಂಪ್ರೂವ್ಮೆಂಟ್ ಆಗುವಂತಹ ಕಾಲ ನಿಮಗೆಲ್ಲ. ಮತ್ತು ಒಂದು ಫಲ ಏನಪ್ಪ, ಗುರು ಬುಧ ಸಂಯೋಗ ಬಹಳ ವಿಶಿಷ್ಟವಾದ ಫಲ ಅದು, ಲಕ್ಷ್ಮೀ ಸರಸ್ವತಿ ಯೋಗ. ಹಾಗಾಗಿ ಆ ಫಲವನ್ನು ನೀವು ತೊಗೊತೀರಿ. ಹಾಗಾಗಿ ಈ ವರ್ಷ ನೀವೊಂದು ಒಳ್ಳೆ ವಿಶಿಷ್ಟವಾದ ಒಂದು ನೀಲಮಣಿಯನ್ನು ಧಾರಣೆ ಮಾಡ್ಕೊಳ್ಳಿ. ನೀಲ ಬರ್ತದೆ, ಬ್ಲೂ ಸಫೈರ್ ಅಂತೀವಿ ಅದನ್ನು. ಅದನ್ನು ಒಂದು ನಿಮ್ಮ ರೈಟ್ ಹ್ಯಾಂಡ್ ಮಿಡ್ಲ್ ಫಿಂಗರ್ಗೆ ಧಾರಣೆ ಮಾಡ್ಕೊಳ್ಳಿ. ಎಲ್ಲ ಕೆಲಸ ಕಾರ್ಯಗಳಲ್ಲಿ, ವ್ಯವಹಾರಗಳಲ್ಲಿ ಅಧಿಕವಾದ ಲಾಭವನ್ನು ಅನುಭವಿಸ್ಬೋದು. ಹಾಗಾಗಿ ಈ ಹೊಸ ವರ್ಷದ ಉಗಾದಿ ನಿಮಗೆ ಬಹಳ ಒಳ್ಳೆಯ ಫಲವನ್ನು ಕೊಡ್ತದೆ. ನಮಸ್ಕಾರಗಳು.